ನೀ ನನ್ನ ಲವ್ವರ, ಓ ಡ್ರೈವರ, ನೀ ನನ್ನ ಲವ್ವರ, ಆಗ್ಬೇಡದುರ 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 ಆಗ್ಬೇಡದುರ.
ನೀ ನನ್ನ ಲವ್ವರ.
ಅಲ್ಲ ಮಾಮ, ನೀ ಡ್ರೈವರ್ ಅದೇ ಅಂತಿದ್ದಿ.
ಹಾ.
ಈ ನಮನಿ ದಿನ ಗೇರ್ ಹಾಕಿ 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 ಊರಾಗ ಎಟ್ಟು ಮಣಿ ದೀಪ ಹಚ್ಚಿ ಯಾರಿಗ್ ಗೊತ್ತಪ್ಪ ಯಪ್ಪ.
ಇಲ್ಲ, ಗೇರ್ ಹಾಕೋದು ಮತ್ತೆ ನಡಿದಲ್ಲ, ಮತ್ತೆ ಗೇರ್ ಹಾಕಿದಾಗ ಮುಂದೆ ಹೊಟ್ಟೆ ಪಟ್ಟ ನಡಿತೈತ್ರಿ, ಇಲ್ಲಿ ನಡೆಯಂಗಿಲ್ಲ.
ಬಾಲೆ ಗೊತ್ತ ಬಾ.
ಓ ಹೆಣ್ಮಗು ಹೆಣ್ಮಗು ಓ ಓ ಹೆಣ್ಮಗು ಹೆಣ್ಮಗು ಓ.
ಏನಂದಿಲ್ಲ?
ಓ ಹೆಣ್ಮಗು ಹೆಣ್ಮಗು ಓ.
ಏ ಮರ ಹೆಣ್
ಯಾಕ ತಗದ್ ತೋರಿಸ್ಲೇನು? ಆಧಾರ್ ಏ Aadhaar card Aadhaar card Aadhaar card Aadhaar card
ಏನ್ ಬ್ಯಾರೆ ತೋರ್ಸ್ ತೋರ್ಸ್ ಇರ್ಲಿ ತೋರ್ಸ್ ಆಧಾರ್ ಕಾರ್ಡ್.
ಏನ್ ನಾಚಿಗೇಡಿವ, ಏನ್ ನಾಚಿ.
Aadhaar card Aadhaar card ಲೇ, ಆಧಾರ್ ಕಾರ್ಡ್ ಮುರಿದ್ರು ಯವ್ವ, ನನ್ನ ಬುಟ್ಟಿ ಮುರಿದ್ರು.
ಅದ ಆಧಾರ್ ಕಾರ್ಡ್ ತೋರ್ಸನಾತ್ ನಾನು ಈಗ. ಯಪ್ಪೋ, ನನ್ನ ಬಟ್ಟ ಮುರಿತು ಯಪ್ಪ.
ಏ ಏ ಯಾವ್ಲ ನೀನು ಪಡಪಿದ್ದಿ ಪಕ್ಕೀರ? ಅಲ್ಲ, ಎದುರಿಗೆ ಹೆಣ್ಮಕ್ಳು ಬರ್ದು ಕಣ್ಣಗಾರ ಕಾಣ್ತಾವ ಇಲ್ಲಿ ನಿನಗಂತಿನ.
ಏ ನೀ ಯಾವಳೆ ಬಟ್ಟಲು ಮಾರಿ ಬಡ ಹಂಗಸ? ಯಾಕ ಇದ್ರಿಗೆ ರಾಜಕೀಯ ಅಂಗಿ ಹಾಕಿ ದೊಡ್ಡವರು ಸರ್ದಾರ್ ಕಾಣೋದಿಲ್ಲ ನಿನ್ ಕಣ್ಣಿಗೆ?
ಅಬಾ ಬ ಕಾದೆ ಅಂಗಿ ತೊಟ್ಟು ತೋಳ್ ಎರಿಸಿ ಬರೋ ಗಣಮಗನ. ಅಲ್ಲ, ಊರಾಗ ಮೆಂಬರ್ ಆಗಿನ ಅಂತೇಳಿ ಯಾಕ ದೊಡ್ಡ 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 ಮಾತಾಡಕತ್ತಿಯಲ್ಲ?
ಮತ್ತೆ ಹುಡುಗಿ, ನಾ ಏನ್ ನಿನ್ನ ಕಣ್ಣಿಗೆ ಅಡಿಗೆ ಮಾಡು ಬಟನ್ ತರಕ ಅಂತ ನಾನು ಈ ಊರಿಗೆ ಅಧ್ಯಕ್ಷ ಅಲ್ಲ, ಮುಂದಂದ್ರ ಮೆಂಬರ್ ಆಗ ಮೆಂಬರ್ ಆಗಿ ಅಧ್ಯಕ್ಷ ಆಗ ವಿಚಾರ ಮಾಡ.
ಮಹಾಪ್ರಭು, ನೀವೇನಿಲ್ಲಿ?
ನಮ್ಮ ಊರಾಗ ನಾಟಕ ಐತೆ ಅಂದ್ ನಾ ಇರಬೇಕಿಲ್ಲಿ.
ಇವನೇನ್ ಕೇಳ್ತೀರಿ ಕಂಜೂಸ್ ನನ್ ಮಗ. ಏ ಹುಡುಗ, ನಾನ್ ಯಾರು ಗೊತ್ತೈತಿಲ್ಲ?
ಆಯ್ತ್ರಪ್ಪ, ನೀ ಯಾರು? ಅದ ಮೂರು ಪೂರ್ತಿ ಮನುಷ್ಯನ ಮಗಳು ಇರ್ಬೇಕು.
ನಾ ಯಾರು ಗೊತ್ತ ನಿನಗ?
ಹಾ ಹೇಳ.
ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷನ ಅಧ್ಯಕ್ಷನ ಮಗಳದೇ ನಾನು.
ಮಾಯ್ಕನ್ ಕರೆದಿದ್ದೇನೆ ಈಚೆ ಕಡೆ ಬಾಲ. ಇಲ್ಲ, ನೀ ಎಲ್ಲ ಮಾಜಿ ಇರ್ಬೇಕ್ರೆ, ಆದ್ರ ನಾ ಹಾಲಿ ಅದನ್ನೀಗ ಯಾಚರಿಂದ ಮಾತಾಡ.
ಮೂರದವ. ಹಾ, ಏನು?
ಹಾಲಿ
ಹಾ, ತಡ್ಕೊಂಡಿಟ್ಟು. ಹಾ, ನನಗೂ ಬರುತ್ತೆ.
ಹಾಲಿ ಹಾಲಿ.
ಹಾಲಿಯ ಹಾಲಿ ಇದ್ರ ನಿನ್ನ ಕೆಲಸ ಇಲ್ಲ ಪೂರ ಖಾಲಿ.
ಹಾ,
ನಮ್ಮಪ್ಪ ಕೆಲಸ ಮಾಡುವಕಾರ ಸುಂದರ ಹೆಣ್ಣಿಗಿಟ್ಟನ ಬಂಗಾರದ ವಾಲಿ.
ನಿಮ್ಮ ಅಪ್ಪ ಮಾಡಿದ ಕೆಲಸ ಗೊತ್ತೈತೆ ನನಗ. ಅವ್ ಮಾಡಿದ ಜಾಗದಾಗ ಬುರ್ರತ್ ಬಂದವ ಜಾಲಿ ಕಂಟಿ. ನೀ ಯಾವಾಗ ಮಾಡಿದ ಅವಂಗ ಲಾಲಿ?
ಏ ಹುಡುಗ, ಮೊದಲ ಖಾಲಿ ಮಾಡಿ ಇಲ್ಲಿಂದ ಜಾಗ ನೀ ಖಾಲಿ.
ಏ ಹುಡುಗಿ, ನನಗೆ ಕಲಿಸ್ಬೇಡ ನಿನ್ನ ಅಡಿಗೆ ಸಾಲಿ. ನಿನ್ನ ಹೆಸರು ಏನಂತ ನಕ್ಕೋತ ಹೇಳ ನನಗಟ್ಟ. ಮುಂಜಾನೆ ನಾಟಿಗೆ ಹಾಕ್ತಾನ ನಿನ್ನ ಕೋಳಿಗೆ ಹೂವಿನ ಮಾಲಿ.
ಓ ಮೆಂಬರ್, ಗಟ್ಟಿ ಐತಿಲ್ ನೋಡ್ಕೊಂಡು ನಿನ್ನ ಚೇಂಬರ್.
ಗಟ್ಟಿ ಐತ್ ರಗಡಿಗ.
ನನ್ನ ಹೆಸರು ಐತಿ Ratna golden number. What is your name?
ವಾರೇವಾ ನನಗ ಏ ಹೇ ಇಂಗ್ಲೀಷ್ನಾಗ ರೂಪಕ ತಕ್ಕಂತೆ ಹೆಸರು, ಮಾತಿನಲ್ಲಿ ಮಂಟಪ ಕಟ್ಟುವ ಉಸರು, ಕಮಲದ ಬುಡದಲ್ಲಿದೆ ಕೆಸರು.
ಆಹಾ,
ನೀ ಕೇಳಿದ್ದು ಇಂಗ್ಲೀಷ್ನಲ್ಲಿ ನನ್ನ ಹೆಸರು. ನನ್ನ ಹೆಸರು ಹೇಳಿದರೆ ನಿನ್ನ ಹಾಲಾಗುವುದು ನನ್ನ ಕೈಯಲ್ಲಿ ಸಿಕ್ಕು ಮೊಸರು. My name is Ravi ಅಂತ ಇದಕ್ಕೊಂದು thanks ಆದ್ರೂ ಹೇಳ್ಬೇಕಲ್ವ?
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಹೌದು ಮತ್ತೆ.
ಖರ್ಚು ಮಾಡಿ ಇಟ್ಟಿರ್ತಾರ, ಮತ್ತೆ ಇಡ್ಲಾರ್ದ ಚಂದ ಇಡ್ತಾರ ಅವ್ರು.
ಹೌದು.
ಹೊಸದಾಗಿ ಬಂದು ಇಸಿ ಬಂದ ಕವಿ, ಎಲ್ಲಿ ಐತಿ ನೀ ವಾಸ ಮಾಡಿರುವ ಗವಿ? ನನ್ಗೊಟ್ಟ ಕರೆಂಕರ್ನ ಹೇಳು ರವಿ.
ರತ್ನ, ಬಾಳ್ ವಿಚಾರ ಮಾಡಾಕ್ ಹೋಗ್ಬೇಡ. ನನ್ನ ಕೈ ಹಿಡ್ಯಾಕ ಮಾಡು ನೀ ಪ್ರಯತ್ನ. ನಿನ್ನ ಮುಂದೆ ನನ್ನ ಅಂದದ ಅರಮನೆಯಾಗ ಕುಂದರ್ಸಿ, ಚಾಪಿ ಮ್ಯಾಗ ಚಪ್ಪರ್ಸಿ ಬೆಚ್ಚಗೆ ಮಾಡಿ ಕಳಿಸ್ತಾನ ಬಾ ನನ್ನ ರತ್ನ.
ಹಾ ಹಾ ಈ ಮಾತು ಕರೀನ?
ಕರೆನ ನಿನ್ನಾನೆ ನಿಮ್ಮ ಅಪ್ಪನ ಮ್ಯಾಗಾನೆ.
ನಮ್ಮ ಅಪ್ಪ ಇಲ್ಲಲೇ ಬ್ಯಾರದ್ರ.
ಇಲ್ಲ, ನೀ ಇಲ್ಲ ಇಲ್ಲ ನಿಮ್ಮ ಅಪ್ಪ ಇಲ್ಲ ಅನ್ನಕ್ಕೆ ನೀನು ಮ್ಯಾಗಿಂದ ಉದುರಿ ಏನ ಹಿಂಗ ಜೆ ಸಿ ಬಿ ಸೊಂಡ್ಯಾಗ ಹಾಸಿ ಹಿಂಗ ದುಡುಕನ ಅಪ್ಪ ಇಲ್ಲತ್ತ ಯಾರ್ದ್ರ ಹಿಂಗ ಮಾಡಿ ಒಬ್ರು ಕಳ್ದಿ ಆಪ್ ಇಲ್ಲ ತಾಪ.
ಯಾಕ ನಿನ್ ಅವನವನ ನಾ ಪಿಂಡ್ ನಾ ಪಿಂಡ್ರಿ ಅಂದ್ರ ನನ್ಕಿನ್ನ ಪಿಂಡ್ರಿ ಮಗ ಇವತ್ತದ ನೋಡಿ ಮಗ.
ಹೌದು ಮತ್ತ.
ಬಿಡೋದು ಬೇಡ ಇವತ್ತ ಹಂಗಂದ್ರ.
ಹಾ, ಕಟ್ಟದ ಬಿಡ.
ಇವ್ ನಾವ್ ಇವತ್ ನಿನ್ನ ಗಿಂಡಿ ಕಣಲ್ ಅನ್ಸ್ಲಾರ ಕೈ ಬಿಡಂಗಿಲ್ಲ ಇವತ್ತು.
ನಿನ್ನ ಇಲ್ಲ ಬಿಡು, ನನ್ನ ಅಂದದ ಮನೆ ಮ್ಯಾಗ ಕುಂಡ್ರಿಸಿ
ಇವತ್ ಇವತ್ತ ಐತಲ್ಲ, ನಿಂದರಾಗ್ಲಿ ನಂದರಾಗ್ಲಿ ಇವತ್ತ.
ಬೆಕ್ಕದಂಗ ಬೆಳ್ತಕ ಬಾಣಿ.
ಹಾ
ಒಳಗೆ ಬಿದ್ದಂತ್ರು ನಾ ಒಳಗೆ ಹೋಗಂಗಿಲ್ಲ. ಇದನ್
ನೋಡು ನಂಗ
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು,
ಮರ್ತು ಬಿಡು ನೀ.
ತಡಿ, ನಮ್ ನಮ್ ಕಾಕ ಏನ ಕೇಳಾಕತ್ತಾನ.
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು, ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ಬ್ಯಾಡ ಬಿಡಪ್ಪ, ತಪ್ಪು ಎಲ್ಲಾರ ಕೂತಿತ್ತು. ನೀನು ಏನ್ ಬಡ್ಕೋ ಬಡ್ಕೋ ಅಂತೇಳಿ ಬಂದಾಗ ಹಿಡ್ಕೊ ಚಾಲೂನ ಮಾಡಿಲ್ಲ.
ಸಾವ್ ತಡ್ಕೋ. ಏಯ್ ಅವ್ವ, ಏ ಏ ಐತಿ ಐತಿ
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಒಟ್ಟ ಇಲ್ಲ, ಮರ್ತ ಬಿಡ್ನಿ ಮರ್ತ ಹಾಕೇ ಬಿಡ.
ಐತಿ. ಚಾಲೆಂಜ್ ಹಾಕು ನಾನು. ನೀ ಎಲ್ಲಿ ಮಟ್ಟ ಬಡ್ಕೋತಿ, ನಿನ್ಗೆ ಯಾರು ಏನ್ ಬಡ್ಕೊಂತಾರ
ನಾ ಬಡ್ಕೊಂಡೆ ಅಂದ್ರೆ ನಂದು ಕರೆಕ್ಟ್, ನನ್ ದಿನ ತಾಲಿ ಮಾಡ್ತೈತ, ಕರೆಕ್ಟ ಬಡ್ಕೋತನ.
ಮಾಮ? ನಾ ತಡಿ, ಅವ ತಡ್ಕೋ ಒಂದಿಟ್ಟ, ತಡ್ಕೋ ತಡ್ಕೋ.
ನಿಂದು ಹುಷಾರ. ಹಾ ಹೇಳ, ಹಾ ಹೇಳ ಹೇಳ.
ನಾ ಬಡ್ಕೊಂಡ್ರೆ ಏನು ಪರಕ್ ಆಗಲ್ಲ.
ಹಾ,
ಅಕಸ್ಮಾತ್ ನೀ ಏನಾರ ಬಡ್ಕೊಂಡೆ ಅಂದ್ರ ವೆಂಕಟರಮಣ ಗೋವಿಂದ ಗೋವಿಂದ.
ಏನು ಪರಕಾಗಲ್ಲ, ಏನು ಪರಕಾಗೋ ಮಾತ ಇಲ್ಲ. ಯಾಕಂದ್ರ ಕುಮಟಿಗೆ ಊರ ಮೊದಲು ಕಬಡ್ಡಿನೂ ಮಾಡೀನಿ, ಈಗ ಡ್ರೈವರ್ಕಿನೂ ಮಾಡಾಕತ್ತ. ನನ್ನ ಮ್ಯಾಗ ಒಟ್ಟ ಮಿಸ್ ಆಗೋ ಚಾನ್ಸ ಇಲ್ಲ ನನಗ ಒಟ್ಟ.
ನನಗ್ ಗೊತ್ತಾತ, ನೀ ಇಟ್ಟು ಕಟ್ಯಾಕತ್ತಿ ಅಂದ್ರೆ ನೀ ಪಕ್ಕ ಸನ್ನಿ ಲಿಯೋನ್ ಪ್ಯಾನ್ ಅದಿ ಅಂತೇಳಿ.
ಹಾ, ಇಲ್ಲಿ ಕೂತಾರೊಳಗ ಅರ್ಧ ಅವ್ರ ಅದಾರ. ಮತ್ತ ನೀ ಇಲ್ಲ, ನೀ ಯಾಕಂದ್ರೆ ವಿಚಾರ ಮಾಡ್ತೀವಿ ಬಿಡ.
ಅವ್ರ ಪ್ಯಾನ್ ಹೋಗಲ್ಲಕ್ ದೋಸ್ತ.
ಹಾ
ನೋಡು, ಈಗಂತ್ರು ನಮ್ದು I P L start ಆಗಾಕ್ ಬಂತು.
ಹಾ
ನೈನ್ ಒಟ್ ಇಷ್ಟ ದಿನ ಮರ್ತಿದ್ರ, ಇನ್ನ ನಾವು I P L ಗೆ ಸ್ಟಾರ್ಟ್ ಮಾಡ್ಸುದು.
ಹಾ ಹಾ ಶಾಟ ಮಾಮ ಅದಕ್ಕೆ ಅಂತೆ ಜಯ
ಯಾರಪ್ಪ ಆರ್ ಸಿ ಬಿ ಫ್ಯಾನ್ಸ್?
ಎಬಸ್ ರೂಪಾಯಿ ಹೊಡ್ರಿ R R C B fan set ಅದಿರಿ ಕೂಗ.
ಏಯ್ ಅವ್ರದ್ದು ನಿಂದ ಟೀಮ್
ಹಾ, ನಮ್ದು ಆರ್ ಸಿ ಬಿನ
ಮಾಮ.
ಇದು ಬೇಕು. ನಾವು ಆಕ್ಚುಲಿ ಹೇಳ್ಬೇಕಂದ್ರೆ
ಯಾರ್ಲೇವ ಸಿ ಎಸ್ ಕೆ ಅಂದವ ಪುಗ್ಗ ಮಾರ ತೊಂಬಂದಿಲ್ಲ ನಡ್ಬರಕ್ ಹಾಕಾಕ್ ಹೋಗ್ಬೇಡ್ರ ನಮಗ.
ಏ ನೋಡ್ರಿ, ಯಾಕೆ ಸಿ ಎಸ್ ಕೆ ನಾತ್ರಿ R C B ಹಂಗಾದ್ರ
ಏನಿದ್ರು only R C B R C B R C B. ಮಾಮ ಚಾಲು ಮಾಡೋಣ ಹಂಗಂದ್ರ.
ಹುಡುಗಿ ಏನ್ ಇದ ಹುರುಪಿನ್ಯಾಗ ಮತ್ತೆ
ಹಾ
ಅನ್ರಿ.
ಏನಿಲ್ಲ ಕಾವ ನೆತ್ತಾಗ ಜಾಡ್ಸ
ಅಡಿ ಹಂಗಂದ್ರ ಮತ್ತೆ ಯಾಕೆ ತಡ ಮಾಡ್ತಿ? ಇದ ರೂಪನ್ಯಾಗ ಜಾಡ್ಸನ್ ಹಂಗಂದ್ರ
ಜಾಡ್ಸ.
ಕಟೆ.
ನಡುವೂರಾಗ ಕಡಬರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ.
ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ,
ಮೂವತ್ ಕೆಜಿ ಇರ್ಬೇಕು ಬರ್ತಾನಲ್ಲ.
ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನೀ ಯಾವ್ರಾಕ್ಯವ?
ನಾನಪ್ಪ ಬದಾಮಿಕೆಪ್ಪ.
ನಿನ್ನ ಹೆಸರ?
ನಂದ್ ಹೆಸರ ಡಿಸೆಂಬರ್.
ಏನ್ ನಾಚಿಗೇಡ್ಯವ, ಏನ್ ನಾಚಿಗೇಡ್ಯವ.
ನವೆಂಬರ್ ಇಲ್ಲನ? ಡಿಸೆಂಬರ್ ನವೆಂಬರ್ ಇಟ್ಕೋ ಇನ್ನೊಂದೆರಡು ಯಾವರ ಯಾವರ ಈ ಕಡೆ ಗೊಂಜಾಳ ಪಡ ಗೋಧಿ ಪಡ ಹ್ಮ್ ಎಲ್ಲ ಹೇಳ್ತೀಯ?
ಕೇಳಿನ ತಾಲೂಕು ತಾಲೂಕು ಕೇಳು, ಊರ್ ಕೇಳು, ಹೆಸರು ಕೇಳು, ಎಲ್ಲ ಹೇಳ್ತೀನಿ. ಹಾ
ಹಂದಿ ಹಿಡಿಯಾಕಿ, ಹಂದಿ ಹಿಡಿಯಾಕಿ.
ಹೇಳ ಹೇಳ.
ಹಂದಿ ಹಿಡಿದು ಬಿಟ್ಟಿನಿ, ಏನಿದ್ರ ಇಂಥವ್ರನ್ನ ಹಿಡಿತೀನಿ ನಿನ್ ಮ್ಯಾಗ.
ಏ ಗೋ ಇಲ್ಲ,
ಏನ್ ನಾಚಿಗೇಡ್ಯವ.
ನಾಚಿಕೆಟ್ಟ ಇಲ್ಲ ಬರ್ಬೇಕಪ್ಪ.
ನಮ್ಮಂತವ್ರು ಹಿಡಿದ್ರೆ ನಿಮ್ ಇಲ್ಲ, ನಮ್ಮಂತವ್ರು ಹಿಡಿದ್ರೆ ಕಿಮ್ಮತ್ ಇಲ್ಲ ನಿನಗ.
ನಗೂರಾಗ ತಡದರ ಕಡಿಲಿ ತರತನ ಬಿಡುವುದಿಲ್ಲ, ಇಟ್ಟರ ಜಾತಿ ಮಗ ಅಲ್ಲ, ನಾ ತುಳದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸು ನೋಡಿ ಪ್ರೀತಿ ಮಾಡಿದಾಕಿ. ತೋಳನ ಹಣಲ ಬಿಟ್ಟುಕೊಂಡ ಸಾಲಿಗೆ ತಿನ್ನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನು ಹನ್ನೊಂದಾಗೀತ ನೀ ಹೋದ ಮ್ಯಾಗ. ಊರಾಗ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತುಳದಂಗ ಹಗರಿಲ್ಲ.
ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿದ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬೇರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನು ಕೂಡಿಸನ ದೇವರ. ಯಾವ ಜನ್ಮ ಪುಣ್ಯದ ಫಲವೋ ಗೆಳತಿ ಹಂಗ ನೀ ಸುಖಿ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.